ನಮಸ್ತೆ ಎಲ್ಲರಿಗೂ. ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಹೇಗಿರ್ತಾರೆ, ಅವರ ಗುಣ ಸ್ವಭಾವಗಳು ಏನೇನು ಎಲ್ಲವನ್ನು ಕೂಡ ನೋಡೋಣ. ಈವನ್ ಅವ್ರ ಲೆಟರು, ರಾಶಿ ಎಲ್ಲವನ್ನು ಕೂಡ ರಿವೀಲ್ ಮಾಡುವಂಥ ಪ್ರಯತ್ನ ಪಡೋಣ. ಜಸ್ಟ್ ರಿಲ್ಯಾಕ್ಸ್ ಮಾಡಿ, ಇಷ್ಟ ಆದರೆ ಕೇಳಿ, ಇಲ್ಲಾಂದರೆ ಬಿಟ್ಟು ಹಾಕಿ. It's general reading, ತುಂಬ ಸೀರಿಯಸ್ ಆಗಿ ಹೋಗಬೇಡಿ. ನಿಮ್ಮನ್ನು ಮದುವೆ ಆಗುವಂಥ ಹುಡುಗ ಅಥವಾ ಹುಡುಗಿ ತುಂಬ ಬ್ಯೂಟಿಫುಲ್ ಆಗಿ ಇರ್ತಾರೆ, ದೊಡ್ಡ ದೊಡ್ಡ ಕಣ್ಣುಗಳು ಇರುತ್ತೆ ಅವರಿಗೆ. ಮೇ ಬಿ ಮಿಥುನ ರಾಶಿ ಆಗಿರಬಹುದು ಅಥವಾ ವೃಶ್ಚಿಕ ಆಗಿರಬಹುದು, ಕೆಲವರು ಧನಸು ರಾಶಿ ಆಗಿರಬಹುದು. ಸೊ ನಿಮ್ಮನ್ನ ಮದುವೆ ಆಗುವಂಥ ವ್ಯಕ್ತಿ ಆಲ್ರೆಡಿ ಮ್ಯಾರೇಜ್ ಆಗಿ ಸಿಂಗಲ್ ಆಗಿರಬಹುದು ಅಥವಾ ಸ್ಟಿಲ್ ಸಿಂಗಲ್ ಕೂಡ ಆಗಿರ್ಬೋದು. ಸೊ ವೆರಿ ಫ್ಯಾಟಿ ಪರ್ಸನ್ ಆಗಿರ್ತಾರೆ, ಒಂದು ಸ್ವಲ್ಪ ದಪ್ಪಗೆ ಇರುವಂಥ, ಚಬ್ಬಿ ಚಬ್ಬಿಯಾಗಿ ಇರುವಂಥ ವ್ಯಕ್ತಿ ಆಗಿರ್ಬೋದು. ಸೊ ಲಾಂಗ್ ಹೇರ್ ಇರುವಂಥ ಸಾಧ್ಯತೆಗಳು ಇದೆ. ಸೊ ವೆಲ್ ಸೆಕ್ಯೂರ್ಡ್ ಫ್ಯಾಮಿಲಿಯಿಂದ ಇರ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವ್ರಿಗೆ ಆಲ್ರೆಡಿ ಒಂದು ರಿಲೇಶನ್ಶಿಪ್ಪಲ್ಲಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು. ಕೆಲವ್ರಿಗೆ ಫ್ಯಾಮಿಲಿ ಇಂಪಾರ್ಟೆಂಟ್ ಆಗಿರ್ತಾರೆ. ಕೆಲವ್ರು ಇಲ್ಲಿ ತುಂಬ ದೊಡ್ಡ ಫ್ಯಾಮಿಲಿಗೆ ಮದುವೆ ಆಗಿ ಹೋಗುವಂಥ ಸಾಧ್ಯತೆ ಇದೆ. ಫ್ಯಾಮಿಲಿಯಿಂದ ನನಗೆ ಇಷ್ಟ ಇಲ್ಲ, ಇಷ್ಟು ದೊಡ್ಡ ಫ್ಯಾಮಿಲಿ, ನನಗೆ ಈ ಥರ ಫ್ಯಾಮಿಲಿ ಬೇಡ, ನಾನು ಸಿಂಗಲ್ ಆಗಿ ಇರಬೇಕು ಅಥವಾ ಸಿಂಗಲ್ ಏನು ಹೇಳ್ತಾರೆ ಆ ಥರ ಫ್ಯಾಮಿಲಿ ಇಷ್ಟ ಅಂತ ಕೆಲವ್ರು ಬಯಸ್ತಾ ಇರ್ಬೋದು. ಬಟ್ ನಿಮಗೆ ಮದುವೆ ಆಗೋದು ತುಂಬ ವೆರಿ ಬಿಗ್ ಫ್ಯಾಮಿಲಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಆಗುತ್ತೆ. ಕೆಲವ್ರಿಗೆ ರಿಲೇಟಿವ್ಸಲ್ಲೇ ಆಗುವಂಥ ಸಾಧ್ಯತೆ ಇದೆ. ಸೊ 99% ಇಲ್ಲಿ ನೀವು ಮದುವೆ ಆಗುವಂಥ ಹುಡುಗ ಖಂಡಿತವಾಗ್ಲೂ ಟಾಲ್ ಆಗಿರ್ತಾನೆ, ಉದ್ದಕ್ಕೆ ಇರ್ತಾನೆ. ಸೊ ಹುಡುಗಿರ್ ವಿಚಾರಕ್ಕೆ ಬರೋದಾದರೆ ಹುಡುಗಿರು ಸ್ವಲ್ಪ ಕುಳ್ಳಕ್ಕೆ ಇರ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ಅವಾರ್ಡ್ಸ್ಗಳನ್ನ ಕೂಡ ತಗೊಂಡಿರೋರನ್ನ ನೀವು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ಬಿಸ್ನೆಸ್ ರನ್ ಮಾಡ್ತಾ ಇರುವಂಥ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗುವಂಥ ಸಾಧ್ಯತೆ ಕೆಲವರಿಗೆ ಇದೆ. ಇನ್ನು ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಿಂದನೇ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬಂದು ನಿಮ್ಮ ಫ್ರೆಂಡ್ಸೇ ನಿಮಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ನೀವು ಅಂದ್ಕೊಂಡಂಥ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗೋದಿಲ್ಲ, ಬೇರೆ ವ್ಯಕ್ತಿ ಜೊತೆ ಆಗತ್ತೆ ಅನ್ನುವಂಥದ್ದು ಇದೆ. ತುಂಬಾ ಕೇರಿಂಗ್ ಪರ್ಸನ್ ಆಗಿ ಇರ್ತಾರೆ, ತುಂಬಾ ಲವ್ಲಿ ಹ್ಯಾಂಡ್ಸಮ್ ಪರ್ಸನ್ ಆಗಿರ್ತಾರೆ. ಮತ್ತು ಎಲ್ಲೋ ಒಂದು ಕಡೆ ತುಂಬ ಎಮೋಷ್ನಲ್ ಕೂಡ ಆಗಿರ್ತಾರೆ. ಕೆಲವು ಸತಿ ಜನಗಳ ಹತ್ರ ಮಾತಾಡೋದೇ ಇಲ್ಲ, ಕೆಲವು ಸತಿ ತುಂಬ ಮನ್ಸು ಬಂದರೆ ಮಾತಾಡುವಂಥ ವ್ಯಕ್ತಿ ಆಗಿರ್ತಾರೆ. ಇನ್ನು ಕೆಲವರಿಗೆ ಕೋಲ್ ಮುಖ ಥರ ಇರುತ್ತೆ. ಕೋಲ್ ಮುಖ ಅಂದರೆ ಓವಲ್ ಶೇಪ್ ಥರ ಇರುತ್ತಲ್ಲ, ಆ ಥರ ಮುಖ ಇರುವಂಥ ಸಾಧ್ಯತೆ ಇದೆ. ಸ್ಲಿಮ್ ಥಿನ್ ಬಾಡಿ ಕೆಲವ್ರಿಗೆ ಇದೆ. ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿರುತ್ತೆ ನೀವು ಯಾರನ್ನು ಮದುವೆ ಆಗ್ತಿರೋ ಅವರಿಗೆ. ಸೊ ತುಂಬ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಸೊ ಅವರು ಒಂದು ರೀತಿ ನೆಗೆಟಿವ್ ವೈಬನ್ನು ರೆಪ್ರೆಸೆಂಟ್ ಮಾಡ್ತಾರೆ. ನೋಡಿದ ತಕ್ಷಣ ಒಂದು ರೀತಿ ಅಪ್ಪ ಇವರ ಅನ್ನುವಂಥ ರೀತಿಲಿ ನೆಗೆಟಿವಿಟಿ ಬರುತ್ತೆ. But at the same time ಅವರು ಅಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ. ಆ ಥರ ವ್ಯಕ್ತಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಮನೆಯಿಂದ ದೂರ ಇರುವಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡ್ತಾ ಇದ್ದು ನಿಮಗೆ ಮ್ಯಾರೇಜ್ ಆಗದಿರೋ ಇರೋ ಹಾಗೆ ಪ್ರಯತ್ನನ ಪಡ್ತಿದ್ದಾರೆ. ಒಂದು ಲೇಡಿ, ಬಿಗ್ ಫ್ಯಾಟ್ ಲೇಡಿ ಆ ಥರದ್ದು ಯಾರೋ ನಿಮ್ಮ ಮದುವೆಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಇಂಥ ವ್ಯಕ್ತಿಯಿಂದ ಸ್ವಲ್ಪ ದೂರ ಇದ್ದರೆ ಬೆಟರು. ಯಾರೋ ಒಂದು ಗೋಸ್ಟ್ ಎನರ್ಜಿನ ಮಾಡಿಬಿಟ್ಟಿದ್ದಾರೆ, ಮದುವೆ ಆಗಬಾರ್ದು ಅಂತ ನಿಮ್ಮದು ಕೆಲವೊಂದು ಗೊಂಬೆ ಥರ ಮಾಡಿ ಅದನ್ನು ನೀರಲ್ಲಿ ಬಿಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ನಿಮಗೆ ಮ್ಯಾರೇಜ್ ಆಗಿಲ್ಲ ಇನ್ನು ಅನ್ನುವಂಥದ್ದು ಇದೆ. ಬಟ್ ನಾನು ಏನು ಹೇಳೋದಕ್ಕಾಗೋದಿಲ್ಲ, ನಿಮಗೆ ಬಿಟ್ಟಂಥ ವಿಚಾರ. ಇಲ್ಲಿ ಕೆಲವರಿಗೆ ಸರ್ಪದೋಷದಿಂದ ವಿವಾಹ ಡಿಲೇ ಆಗ್ತಿದೆ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನು ಕೆಲವರಿಗೆ ನೀವು ಮದುವೆ ಆಗುವಂಥ ಹುಡುಗನ ಹೆಸರು ಸನ್ ಮೂನಿಂದ ಅಥವಾ ಸ್ನೇಕಿಗೆ ಸಂಬಂಧಪಟ್ಟಂಗೆ ಇರುತ್ತೆ ಅಥವಾ ಸ್ಕ್ವಿರಿಲಿಗೆ ಸಂಬಂಧಪಟ್ಟಂಗೆ ಇರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಒಂದು ದೇಶದ ರಾಜ್ಕುಮಾರನ್ನೇ ಮದುವೆ ಆಗುವಂಥ ಸಾಧ್ಯತೆ ಇದೆ, ಯಾರು ಅಂತ ಗೊತ್ತಿಲ್ಲ. ಆ ಥರದ ಎನರ್ಜಿ ಇದೆ ಇಲ್ಲಿ. ಓಕೆ, ಎಸ್, ಸ್ವಲ್ಪ ಗುಂಡು ಗುಂಡಿಗೆ ಇರುವಂಥವ್ರು, ವೆಲ್ ಸೆಟಲ್ಡ್ ಆಗಿರುವಂಥವ್ರು ಮದುವೆ ಆಗ್ತಾರೆ. ಬಟ್ ನಿಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ, ತುಂಬ ಕೇರಿಂಗಲ್ಲಿ ಇರ್ತಾರೆ. ಸೊ ಒಂದು ಸೋಲ್ಮೇಟ್ ಎನರ್ಜಿಲಿ ನಿಮ್ಮನ್ನು ನೋಡ್ಕೊಳ್ತಾರೆ. ಮತ್ತು ಫೈನಾನ್ಷಿಯಲಿ ಕೂಡ ನಿಮ್ಮನ್ನು ತುಂಬ ಸಕ್ಸೀಡ್ ವ್ಯಕ್ತಿಯಾಗಿ ನೋಡ್ಕೊಳ್ತಾರೆ. ನಿಮ್ಮನ್ನು ಏನೇ ಪ್ಲಸ್ಸು ಮೈನಸ್ ಏನೇ ಇರಲಿ, ಆ ಪ್ಲಸ್ಸು ಮೈನಸ್ಸನ್ನೆಲ್ಲ ಅವರು ಅಷ್ಟೊಂದು ಡೀಪಾಗಿ ತಗೊಳ್ಳೋದಿಲ್ಲ. ಸೊ ಲೈಫ್ ಅಂದರೆ ಹೀಗೆ ಇರುತ್ತೆ ಅಂತ ಒಂದು ರೀತಿಯ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಯಾರ್ದೋ ಲೈಫಲ್ಲಿ ನೆಗೆಟಿವಿಟಿ ಅಥವಾ ಒಂದು ಗೋಸ್ಟಿಂಗ್ ಎನರ್ಜಿ ಇದೆ. ಸೊ ಯಾವುದೋ ಒಂದು ಗೋಸ್ಟ್ ನಿಮ್ಮನ್ನು ತುಂಬ ಸಮಸ್ಯೆನ ಮಾಡ್ತಾ ಇದೆ, ಫಿಸಿಕಲಿ, ಮೆಂಟಲಿ ಹಾರರ್ ಮೂವಿ ಥರ ಮಾಡ್ತಾ ಇದೆ. ಇದನ್ನು ರಿಮೂವ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಬಿಫೋರ್ ಮ್ಯಾರೇಜೇ ಪ್ರೆಗ್ನೆಂಟ್ ಆಗಿ ಈಗ ಅದು ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಮದುವೆನ ಮಾಡುವಂಥ ಪ್ರಯತ್ನ ನಡೆಸ್ತಾ ಇರಬಹುದು. ಸೊ ನಿಮಗೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ, ನೀವು ಮದುವೆ ಆಗ್ಬೋದು. ಬಟ್ ತಿಳ್ಸೋಕ್ಕೆ ಇಚ್ಛೆ ಇದ್ದರೆ ತಿಳಿಸಿ ಮದುವೆ ಆದರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಪ್ಯೂರ್ ಹಾರ್ಟ್ ಇರುವಂಥವ್ರು ಮದುವೆ ಆಗ್ತಾರೆ ಅನ್ನುವಂಥದ್ದು ಇದೆ. ಎಷ್ಟು ಪ್ಯೂರ್ ಅಂದರೆ ಪ್ಯೂರ್ಲಿ ವರ್ಜಿನ್ ಅನ್ನುವಂಥ ರೀತಿಯಲ್ಲಿ, ಗೊತ್ತಿಲ್ಲ ಶಬ್ದಗಳನ್ನ ಉಪಯೋಗಿಸ್ಬೋದೋ ಇಲ್ವೋ, ಬಟ್ ಆ ಥರ ಇದೆ.
ಕೆಲವ್ರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಒಂದು ನೆಗೆಟಿವ್ ವೈಬ್ ಇರುವಂಥ ಫ್ರೆಂಡ್ ಸರ್ಕಲ್ ಇದೆ. ಒಂದು 10-15 ಜನ ಫ್ರೆಂಡ್ಸ್ ಇರಬಹುದು, ಅದಷ್ಟು ಜನ ಫ್ರೆಂಡ್ ಸರ್ಕಲ್ ನೆಗೆಟಿವ್ ವೈಬ್ ಇದೆ. ಇವ್ರು ನಿಮಗೂ ಮದುವೆ ಆಗೋಕ್ಕೆ ಬಿಡಲ್ಲ, ಅವರು ಮದುವೆ ಆಗೋದಿಲ್ಲ. ಆ ಥರ ಸಮಸ್ಯೆ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಇಂಥವರಿಂದ ಸ್ವಲ್ಪ ಒಂದಷ್ಟು ರಕ್ಷಣೆಯನ್ನ ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಒಳ್ಳೇದಾಗತ್ತೆ. ಇಂಥವರಿಂದ ದೂರ ಇರಿ, ನೆಗೆಟಿವ್ ವೈಬನ್ನು ಕಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಮ ಜೀವನದಲ್ಲಿ ಅಳು ತರಬೇಕು ಅಂತ ಕೆಲವರು ಪ್ರಯತ್ನ ಪಡ್ತಿದ್ದಾರೆ, ಬಟ್ ಅದು ಅಷ್ಟು ಸುಲಭವಾಗಿ ತುತ್ತಾಗಬೇಡಿ ಅವರಿಗೆ ಅನ್ನುವಂಥದ್ದು ಇದೆ. ಸೊ ಮೂಡ್ ಸ್ವಿಂಗ್ಸಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಎಸ್, ತುಂಬಾ ಸ್ಪೆಷಲ್ ಪರ್ಸನನ್ನು ಮದುವೆ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಕೆಲವರಿಗೆ ಈಗಾಗಲೇ ಜಾಬಲ್ಲಿ ಇರೋದು, ಗೌರ್ಮೆಂಟ್ ಜಾಬಲ್ಲಿ ಇರೋದನ್ನು ಹುಡುಕ್ತಾ ಇದ್ದರೆ ಅದು ಸ್ವಲ್ಪ ಡಿಲೇ ಆಗಬಹುದು. ಬಟ್ ತುಂಬ ಸ್ಟ್ರಾಂಗ್ ಆಗಿರುವಂಥ, ಕಂಫರ್ಟ್ ಝೋನಲ್ಲೇ ಇರುವಂಥ, ಸೊ ಜೀವನ ಅಂದರೆ ಏನು, ಪ್ರೀತಿ ಅಂದರೆ ಏನು ಅಂತ ಅರ್ಥ ಮಾಡ್ಕೊಂಡಿರುವಂಥ, ಜವಾಬ್ದಾರಿ ಇರುವಂಥ ವ್ಯಕ್ತಿನೇ ಮದುವೆ ಆಗ್ತೀರಾ. ಕೆಲವರು ಇಲ್ಲಿ ನಿಜವಾಗ್ಲೂ ಸೋಲ್ಮೇಟನ್ನೇ ಮದುವೆ ಆಗ್ತಾರೆ, ಟ್ವಿನ್ ಫ್ಲೇಮನ್ನೇ ಮದುವೆ ಆಗ್ತಾರೆ. ಇನ್ನು ಕೆಲವರು ಪ್ರೆಗ್ನೆಂಟ್ ಆಗೋಗಿದೆ, ಪ್ರೆಗ್ನೆಂಟ್ ಆಗಿದ್ದಾರೆ ಅನ್ನುವಂಥ ಕಾರಣಕ್ಕೆ ಮದುವೆ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಗೊತ್ತಿಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ನೀವೇನಾದರೂ ಸೆಕೆಂಡ್ ಮ್ಯಾರೇಜ್ ಆಗ್ತಿದ್ರೆ ದಯವಿಟ್ಟು ಆಗಬೇಡಿ ಅನ್ನುವಂಥದ್ದು ಇದೆ. So third party is always third party, ಅದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಡಬಾರ್ದು. ಓಕೆ, ಸೊ ಫಿಶ್ ಅಕ್ವೇರಿಯಂ ನಡೆಸ್ತಾ ಇರ್ಬೋದು ಮೇ ಬಿ ಅವರು ಅನ್ನುವಂಥದ್ದು ಇದೆ. ಸೊ ಒಂದು ಸ್ಟ್ಯಾಚು ಬಿಸ್ನೆಸ್ ಕೂಡ ನಡೆಸ್ತಾ ಇರಬಹುದು. ಕೆಲವರು ಫ್ಯಾಬ್ರಿಕ್ ಬಿಸ್ನೆಸ್ ಮಾಡ್ತಿರುವಂಥ ಸಾಧ್ಯತೆ ಇದೆ. ಬೇಬಿಗೆ ಸಂಬಂಧಪಟ್ಟಂಥ ಒಂದಷ್ಟು ಬಿಸ್ನೆಸ್ಸನ್ನು ಯಾರೋ ಮಾಡ್ತಾ ಇರಬಹುದು, ಮಕ್ಕಳಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ಸನ್ನು. ಸೊ ಫೆರಿ ಟೇಲ್ ಥರ ಯಾರ್ದೋ ಮದುವೆ ಆಗೋದ್ರಲ್ಲಿ ಇದೆ. ಸೊ ಈ ನಿಮ್ಮ ಮದುವೆ ಕೆಲವ್ರದ್ದು ಎಸ್ ನೀವು ಇಷ್ಟಪಟ್ಟಂಗೆ ಗ್ರ್ಯಾಂಡಾಗಿ ಆಗತ್ತೆ. ಇನ್ನು ಕೆಲವ್ರದ್ದು ಬೀಚ್ ವೆಡ್ಡಿಂಗ್ ಆಗತ್ತೆ, ಡೆಸ್ಟಿನಿ ವೆಡ್ಡಿಂಗ್ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ನು ಕೆಲವ್ರದ್ದು ಸರಳ ಸುಲಭ ವಿಧಾನದಲ್ಲಿ ವಿವಾಹ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಿದ್ದಾರೆ, ಬಟ್ ಹಾಗಾಗೋದಿಲ್ಲ. ದೊಡ್ಡ ಮಟ್ಟದಲ್ಲೇ ನಿಮ್ಮ ಮ್ಯಾರೇಜ್ ತುಂಬ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂದು ಕನಸು ಅಂತ ಇರುತ್ತೆ ಎಲ್ಲರಿಗೂ ಮದುವೆ ಅಂದರೆ. ಸೊ ಆ ಕನಸಿನ ರೀತಿಲೇ ನಿಮ್ಮ ವಿವಾಹ ಆಗತ್ತೆ ಅನ್ನುವಂಥದ್ದು ಇದೆ. ಬಟ್ ಜಾಯಿಂಟ್ ಫ್ಯಾಮಿಲಿಯಲ್ಲೇ ಮದುವೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಇಲ್ಲಿ ಕೆಲವರಿಗೆ ಎಲ್ಲ ಸಾಧಕ ಬಾಧಕಗಳನ್ನ ನೋಡಿಕೊಂಡು ಸಿಂಗಲ್ ಆಗಿ ಸ್ಟಿಲ್ ಸಿಂಗಲ್ ನಾನು ಅಂತ ಅಂದ್ಕೊಂಡಿರೋರಿಗೆ.
ಅಥವಾ ನನಗೆ ಯಾರೂ ಇಲ್ಲ ಅಂತ ಅನಾಥರು ಅನ್ನುವಂಥ ರೀತಿಯಲ್ಲಿ ಇರೋರಿಗೂ ಕೂಡ ಮ್ಯಾರೇಜ್ ಆಗ್ತಾ ಇದೆ. ಅವರಿಗೂ ಕೂಡ ಒಳ್ಳೆ ವ್ಯಕ್ತಿನೇ ಸಿಕ್ಕಿ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಇದೆ. ಲಿಟಲ್ ಬಿಟ್ ಡಿಫಿಕಲ್ಟೀಸ್ ಇದೆ, ಬಟ್ ಅದರಿಂದ ಹೊರಗೆ ಬರ್ತೀರಾ. ಗಣೇಶನ ಆಶೀರ್ವಾದದಿಂದ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ನಿಮ್ಮ ಬಾಳಿನಲ್ಲಿ ಕವಿದಿರುವಂಥ ಕಾರ್ಮೋಡನ ದೂರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಕೂಡ ಇರೋದ್ರಿಂದ ಅವರು ಕೂಡ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಇಲ್ಲಿ ಲೆಟರಿಗೆ ಬರೋದಾದರೆ ಯಾವ ಯಾವ ಲೆಟರು ನೀವು ಮದುವೆ ಆಗ್ಬೋದು ಅಂದರೆ, ಎಸ್ಪೆಷಲಿ ಫಸ್ಟ್ ಬಂದಿದ್ದು ಓ ಲೆಟರು. ಓ ಲೆಟರ್ ತುಂಬ ರೇರ್ ಇರುತ್ತೆ. ಆ ಥರದ್ದು ಆಲ್ಫಾಬೆಟಲ್ಲಿ ಹೆಸರು ಇಟ್ಕೊಂಡಿರೋರು ತುಂಬ ಕಡಿಮೆ ಇರ್ತಾರೆ. ಬಟ್ ಓ ಲೆಟರ್ ಇದೆ, ಜೆ ಲೆಟರ್ ಇದೆ, ಕ್ಯೂ ಲೆಟರ್ ಇದೆ, ಕೆ ಲೆಟರ್ ಇದೆ. ಮತ್ತು ತುಂಬಾ ಜಾಸ್ತಿ ಇರೋದು ಅಂದರೆ ಇಲ್ಲಿ ಎಲ್ ಲೆಟರ್ ಮತ್ತು C letter. So L letter, C letter, S letter, yes of course A, B, H ಕೂಡ ಇದೆ. ಸಾಕಷ್ಟು ಎಲ್ಲ ಆಲ್ಫಾಬೆಟ್ ಎನರ್ಜಿ ಇಲ್ಲಿ ಇದೆ. ಯಾವುದಾದ್ರೂ ನಿಮಗೆ ಸರಿ ಹೊಂದಬಹುದು. ಖಂಡಿತವಾಗ್ಲೂ ನೀವು ಮದುವೆ ಆಗುವಂಥ ವ್ಯಕ್ತಿ ತುಂಬ ಸುಸಂಸ್ಕೃತರಾಗಿರ್ತಾರೆ ಅನ್ನೋದಂತೂ ಇಲ್ಲಿ ಸತ್ಯ. ಫೈನಾನ್ಷಿಯಲಿ ಕೂಡ ಚೆನ್ನಾಗಿರ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಒಂದು ಪ್ರೊಟೆಕ್ಟಿವ್ ಎನರ್ಜಿಲಿ ನಿಮ್ಮನ್ನು ಇಡ್ತಾರೆ ಅನ್ನುವಂಥದ್ದು ಇದೆ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.